ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ವೆಜಿಟೇಬಲ್ ಕುರ್ಮಾ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಬೀನ್ಸು, ಕೋಸು, ಕ್ಯಾರೆಟು, ಆಲೂಗಡ್ಡೆ, ಒಗ್ಗರಣೆಗೆ ಕರಿಬೇವು ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಸಾಲೆ ಪದಾರ್ಥ, ಗಸಗಸೆ, ಜೀರಿಗೆ ಎರಡೇ ಸಾಕು, ಭಾಳ ಬೇಡ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದೆರಡು ಟಮಟೆ ಹಣ್ಣು ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಕೂಡ ನಾನು ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಆ ಗ್ರೇವಿ ಮಾಡೋದಕ್ಕೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ ನಾವು. ಒಂದು ಬಾಣಲಿಯಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಜೀರಿಗೆ ಕೂಡ ಹಾಕಿ ಹುರಿತಾ ಇದ್ದೀನಿ ನೋಡಿ ಈ ಥರ. ಈಗ ಇದಕ್ಕೆ ಗಸಗಸೆ ಹಾಕೋಣ ನೋಡಿ. ಗಸಗಸೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿತಾ ಇದ್ದೀನಿ. ಇದ್ರ ಜೊತೆಗೆ ನಾನೀಗ ಒಂದು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಕೂಡ ಹುರ್ಕೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ, ಒಂದು ಸ್ಪೂನಷ್ಟು. ಇದ್ರ ಜೊತೆಗೆ ನಾನು ಟಮಟೆ ಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಟಮಟೆ ಹಣ್ಣು ಕೂಡ ಹುರಿಬೇಕು. ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಗಸಗಸೆ, ಈರುಳ್ಳಿ, ಟಮಟೆ ಹಣ್ಣು ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು ನಾವು ಇದನ್ನು. ನೋಡಿ ಈ ಥರ. ಈಗ ಇದಕ್ಕೆ ಕರಿಬೇವು ಕೂಡ ಹಾಕಿದ್ದೀನಿ. ಈಗ ನೋಡಿ ಇದು ರೆಡಿ ಆಗಿದೆ. ಈಗ ನಾವು ಒಂದು ಮಿಕ್ಸರ್ ಜಾರಲ್ಲಿ ಹಸಿ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಇದು ರುಬ್ಕೊಳ್ಳೋದಕ್ಕೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಇದಕ್ಕೆ ನಾನು ಹಾಕ್ತೀನಿ. ಈಗ ನಾನು ಆಗಲೇ ಎಲ್ಲ ಹುರಿದಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಗಸಗಸೆ, ಜೀರಿಗೆ ಎಲ್ಲ ಕೊಬ್ಬರಿ ಜೊತೆಗೆ ಇದನ್ನೆಲ್ಲ ಸೇರಿ ನಾವು ರುಬ್ಬೋಣ. ನೋಡಿ ಈ ಥರ ರೆಡಿಯಾಗಿದೆ. ಈಗ ಒಂದು ಕುಕ್ಕರಲ್ಲಿ ನಾನು ಶೇಂಗಾ ಎಣ್ಣೆ ಹಾಕ್ತಿದ್ದೀನಿ ಒಗ್ಗರಣೆಗೆ. ಇದಕ್ಕೆ ಸಾಸಿವೆ ಹಾಕಿದ್ದೀನಿ. ಆಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ರುಬ್ಬಕ್ಕೆ ಹಾಕ್ಕೊಂಡಿಲ್ಲ, ಈಗ ಒಗ್ಗರಣೆಗೆ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವು, ಬೀನ್ಸು, ಆಗಲೇ ನಾನು ತರಕಾರಿಗಳು ತೋರಿಸಿದ್ನಲ್ಲ, ಕ್ಯಾರೆಟು, ಆಲೂಗಡ್ಡೆ, ಕೋಸು, ಬೀನ್ಸು ಎಲ್ಲ ಹಾಕ್ತಾಯಿದ್ದೀನಿ. ಈಗ ಒಂದೆರಡು ಸಲ ಇದನ್ನು ಗೂರಾಡೋಣ ಚೆನ್ನಾಗಿ. ಆಗಲೇ ನಾನು ರುಬ್ಕೊಂಡಿದ್ನಲ್ಲ ಕಾಯಿ ಅದೆಲ್ಲ, ಅದನ್ನೆಲ್ಲ ಇದ್ರ ಜೊತೆಗೆ ಬೆರೆಸೋಣ. ನೋಡಿ ಎಲ್ಲ ಹಾಕಿದ್ದೀನಿ ನಾನು. ಈಗೆಲ್ಲ ಚೆನ್ನಾಗಿ ಗೂರಾಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಸಾಲದು ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ ಉಪ್ಪು. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ವೆಜಿಟೇಬಲ್ ಕುರ್ಮಾ ರೆಡಿ ಆಗ್ತಾ ಇದೆ ನೋಡಿ. ಈಗ ಇದು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾವು ಒಂದು ಕೂಗು ಕೂಗ್ಸೋಣ ಸಾಕು. ಈಗ ಅದು ರೆಡಿಯಾಗಿದೆ. ಈಗ ನಾವು ಪೂರಿ, ಇದಕ್ಕೆ ನಾನು ಪೂರಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬಾಳೆಹಣ್ಣು ಸೀಕರಣೆ ಮಾಡ್ತಾಯಿದ್ದೀನಿ ಜೊತೆಗೆ, ಕುರ್ಮ ಜೊತೆಗೆ. ನೋಡಿ, ಬಾಳೆಹಣ್ಣೆಲ್ಲ ಹೆಚ್ಚಿಟ್ಟಿದ್ದೀನಿ. ಅದಕ್ಕೆ ಜೋನಿ ಬೆಲ್ಲ ಹಾಕಿದ್ದೀನಿ. ಒಂದು ಚಿಟಿಕೆಯಷ್ಟು ಏಲಕ್ಕಿ ಕೂಡ ಹಾಕಿದೆ ನಾನು. ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಸ್ವೀಟ್ ಇರಲಿ ಅಂತ ನಾನು ಬಾಳೆಹಣ್ಣಿಂದ ಮಾಡಿಕೊಂಡೆ ಈ ಥರ ಸೀಕರಣೆ. ಈಗ ಕುರ್ಮ ರೆಡಿಯಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇದು. ಈಗ ಒಂದು ಬಟ್ಲಿಗೆ ಹಾಕೋಣ ಕುರ್ಮನ. ಕುರ್ಮ ರೆಡಿ ಆಯಿತು, ಬಾಳೆಹಣ್ಣು ಸೀಕರಣೆ ರೆಡಿ ಆಯಿತು. ಈಗ ನಾವು ಪೂರಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಆಗಲೇ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಈ ಚಪಾತಿ ಹಿಟ್ಟನ್ನೇ ನಾನು ಪೂರಿ ಮಾಡ್ತಾಯಿದ್ದೀನಿ ಈಗ. ನೋಡಿ, ರೆಡಿಯಾಗಿದೆ. ಇದನ್ನು ನಾವು ಎಣ್ಣೆಲಿ ಹಾಕೋಣ. ಎಣ್ಣೆ ಕಾದಿರಬೇಕು ಚೆನ್ನಾಗಿ, ಅವಾಗ ಪೂರಿ ಚೆನ್ನಾಗಿ ಬರುತ್ತೆ. ನೋಡಿ, ಪೂರಿ ರೆಡಿ ಆಗ್ತಾ ಇದೆ. ಈಗ ನಾನು ಪೂರಿ ಎಲ್ಲ ಮಾಡಿಬಿಟ್ಟು ಈ ಥರ ಬೌಲಲ್ಲಿ ಹಾಕಿಟ್ಟಿದ್ದೀನಿ. ಈಗ ತಟ್ಟೆಗೆ ಹಾಕ್ತಾಯಿದ್ದೀನಿ ಪೂರಿ. ನೋಡಿರಿ, ರೆಡಿ ಆಗಿದೆ ವೆಜಿಟೇಬಲ್ ಕುರ್ಮಾ, ಬಾಳೆಹಣ್ಣು ಸೀಕರಣೆ, ಪೂರಿ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ನನಗೆ. ಎಲ್ಲರಿಗೂ ನಮಸ್ಕಾರ.